Hi everyone, welcome to my channel. ತ್ರಿಕೋನ ಮಿತಿ ಅಭ್ಯಾಸ 11.1ರ ಆರನೇ ಪ್ರಶ್ನೆ. ABC ಒಂದು ಲಂಬಕೋನ ತ್ರಿಭುಜ, ಕೋನ ಸಿ 90 ಡಿಗ್ರಿ, ಕೋನ ಎ ಮತ್ತು ಕೋನ ಬಿ ಲಘುಕೋನಗಳಾದರೆ, ಕೋನ ಎ ಮತ್ತು ಕೋನ ಬಿ ಲಘುಕೋನಗಳಾದರೆ ಕಾಸ್ ಎ ಸಮ ಕಾಸ್ ಬಿ ಮತ್ತು ಕೋನ ಎ ಸಮ ಕೋನ ಬಿ ಎಂದು ಸಾಧಿಸಿ ಅಂತೇಳಿ ಹೇಳಿದ್ದಾರೆ. ಇದೊಂದು ಲಂಬಕೋನ ತ್ರಿಭುಜ. ಈಗ ಲಂಬಕೋನ ತ್ರಿಭುಜದಲ್ಲಿ ಕೋನ ಸಿ 90 ಡಿಗ್ರಿ, BC ಬಾಹು ಮತ್ತು AC ಬಾಹು ಸಮವಾಗಿವೆ. ಅಂದರೆ ಉದಾಹರಣೆಗೆ BC 5 ಇದ್ದರೆ CA 5 ಇದೆ ಅಂತ ಹೇಳ್ಕೊಂಡು, ಆದ್ದರಿಂದ ಕೋನ ಎ ಸಮ ಕೋನ ಬಿ, ಯಾಕಂದರೆ AB ಬಾಹು ಮತ್ತು BC ಬಾಹು ಸಮವಾಗಿವೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಆದ್ದರಿಂದ ಕೋನ ಎ ಸಮ ಕೋನ ಬಿ ಅಂತೇಳಿ ನಾವು ಸಾಧಿಸಿ ತೋರಿಸ್ಬೇಕೀಗ. ಈಗ ಫಸ್ಟ್ ಒನ್ನು ತ್ರಿಭುಜ ABCಯಲ್ಲಿ ಕೋನ ಸಿ ಸಮ 90 ಡಿಗ್ರಿ. ನೆಕ್ಸ್ಟ್ ಕಾಸ್ ಎ ಸಮ ಕಾಸ್ ಬಿ, ಆದ್ದರಿಂದ ಕೋನ ಎ ಸಮ ಕೋನ ಬಿ, ಇದನ್ನು ನಾವು ಪ್ರೂವ್ ಮಾಡಬೇಕು, ಸಾಧಿಸಬೇಕು. ಈಗ ನೋಡಿ, ನಿಮಗೆ ಕಾಸ್ ಎ ಅಂತ ಅಂದರೆ ಏನಾಗುತ್ತೆ? AC by BC, ಕರೆಕ್ಟಾ? ಇಲ್ಲಿ ಬರೀರಿ, cos A is equal to AC by BC. Next cos B is equal to BC by AB. Cos B is equal to BC by AB. ಯಾಕಂದರೆ AC ಸಮ BC, AC ಸಮ BC, AC ಬಾಹು BC ಬಾಹುಗೆ ಸಮವಾಗಿದೆ ಅಂತ ಹೇಳ್ಕೊಂಡು ಅರ್ಥ ಆಗ್ತಿದೆಯಾ? ಅಂದರೆ ಇಲ್ಲಿ ಏನಾಗುತ್ತೆ? AC by BC ಸಮ BC by AB. ಅಂದರೆ ನಾವಿಲ್ಲಿ AC by BC, AC ಸಮ BC, AC ಬದಲು ನಾವು ಇಲ್ಲಿ ಏನು ಬರ್ತಿದ್ದೀವಿ? ನಾವು BC ಅಂತ ಬರ್ದಿದ್ದೀವಿ. ಅದೇ ಥರ BC ಸಮ AC, BC ಅಂದ್ರೂ ಕೂಡ AC, ಇಷ್ಟೇ ಬರೆದ್ರೆ ಆಯ್ತು ನೀವು, ಗೊತ್ತಾಯ್ತಲ್ಲ? ಆದ್ದರಿಂದ ಕೋನ ಎ ಸಮ ಕೋನ ಬಿ, ಇದಿಷ್ಟೇ ಸಾಧಿಸಿದ್ರೆ ಆಯ್ತು ನೀವು.
Next problem, cot theta equals 7/8. Cot theta ಸಮ 7/8 ಅಥವಾ 8ನೇ 7. ಆದರೆ ಇವುಗಳನ್ನು ಕಂಡುಹಿಡಿಯಿರಿ. ಏನು ಕೊಟ್ಟಿದ್ದಾರೆ? ಎರಡು ಪ್ರಶ್ನೆ ಕೊಟ್ಟಿದ್ದಾರೆ. First question, 1 plus sine theta into 1 minus sine theta ಭಾಗಿಸು 1 plus cos theta into 1 minus cos theta. ಇದು ಮೊದಲನೇ ಪ್ರಶ್ನೆ, ಇದ್ರದ್ದು ಬೆಲೆ ಕಂಡುಹಿಡಿಬೇಕು. ಎರಡನೇ ಪ್ರಶ್ನೆ ಕಾಟ್ ಸ್ಕ್ವೇರ್ ಟೀಟಾ ಅಂಥೇಳಿ ಕೊಟ್ಟಿದ್ದಾರೆ. ಈಗ ನಾವು ಕಾಟ್ ಟೀಟಾ ಅಂದ್ರೇ ಎಷ್ಟು ಕೊಟ್ಟಿದ್ದಾರೆ ಅದು ಬರ್ಕೊಳ್ಳೋಣ. ಕಾಟ್ ಟೀಟಾ ಅಂದರೆ 8ನೇ 7 ಅಂತ ಕೊಟ್ಟರು. ಈಗ ಇದರಲ್ಲಿ ನಾವು ಕಾಟ್ ಟೀಟಾ ಅಂದರೆ ಏನು ಅಂತ ಹೇಳ್ಕೊಂಡು ನೋಡಬೇಕು. ಕಾಟ್ ಟೀಟಾ ಅಂತ ಅಂದರೆ AB by BC. ಅರ್ಥ ಆಗ್ತಿದೆಯಾ? Cot theta is equal to AB by BC ಸಮ 7/8. ಅಂದರೆ AB ಸಮ ಎಷ್ಟು ಬಂತು ನಿಮಗೆ? 7. BC ಸಮ ಎಷ್ಟು ಬಂತು? 8. ಈಗ ನಾವು AC ಬಾಹುವನ್ನು ಕಂಡುಹಿಡಿಬೇಕು. ಈಗ AC ಬಾಹು ಕಂಡುಹಿಡಿಯೋಕ್ಕೆ ಪೈಥಾಗೋರಸ್ ಪ್ರಮೇಯ ಬರೀರಿ. ಕೋನ ಬಿಗೆ ಎದುರಾದ ಬಾಹು ಯಾವುದು? AC. AC ವರ್ಗ ಸಮ AB ವರ್ಗ ಪ್ಲಸ್ BC ವರ್ಗ. ಈಗ AC find out ಮಾಡಬೇಕು, ನಾವು ಕಂಡುಹಿಡಿಬೇಕು. AB ವರ್ಗ ಅಂದರೆ 7 ವರ್ಗ ಪ್ಲಸ್ BC ಅಂತ ಅಂದರೆ 8 ವರ್ಗ. 7 ಏಳೇ 49, 8 ಎಂಟ್ಲೆ 64. ಈಗ AC ವರ್ಗ ಸಮ ಎಷ್ಟು ಬಂತು ನಿಮಗೆ? 49 ಪ್ಲಸ್ 64 ಕೂಡಿಸ್ಬೇಕೀಗ. ಇದು ಕೂಡಿಸಿದಾಗ ನಿಮಗೆ 9 4 13, 6 4 10, 1 11. ಈಗ AC ಸಮ √113 ಬಂತು ನಿಮಗೆ. ಈಗ ಇದ್ರದ್ದು ಬೆಲೆ ಎಷ್ಟು ಬಂತು ನಿಮಗೆ? AC ಅಂದರೆ √113. ಅರ್ಥ ಆಯಿತಾ? ಈಗ ನೀವು ಫಸ್ಟ್ ಕ್ವೆಶನ್ ಏನು ಕೊಟ್ಟಿದ್ದಾರೆ ನೋಡಬೇಕು. 1 ಪ್ಲಸ್ ಸೈನ್ ಟೀಟಾ ಮೊದಲನೇ ಪ್ರಶ್ನೆ ಬರೀರಿ. 1 ಕೂಡಿಸು sine theta into 1 minus sine theta ಭಾಗಿಸು 1 ಪ್ಲಸ್ ಕಾಸ್ ಟೀಟಾ Into 1 minus cos theta. ಈಗ ಸೈನ್ ಟೀಟಾ ನಾವು ಕಂಡುಹಿಡಿಬೇಕು. ಈಗ ಸೈನ್ ಟೀಟಾ ಅಂದರೆ ಏನಾಗುತ್ತೆ? ಇದಕ್ಕೆ ಎದುರಾದ ಬಾಹು ಯಾವುದು? BC, BC by AC. Sine theta ಸಮ BC by AC is equal to BC ಅಂದರೆ ಎಷ್ಟಿದೆ? 8, 8 ಬೈ ರೂಟ್ 113. ಗೊತ್ತಾಗ್ತಿದೆಯಾ ನಿಮಗೆ? Next cos theta. Cos theta ಅಂದರೆ AB by B, AB by AC. AB ಅಂದರೆ 7, 7, AC ಅಂದರೆ ರೂಟ್ 113. ಅರ್ಥ ಆಗ್ತಿದೆಯಲ್ಲ? ಫಸ್ಟ್ ನೋಡಿರಿ, ಸೈನ್ ಟೀಟಾ ಅಂದರೆ ಟೀಟಕ್ಕೆ ಎದುರಾದ ಬಾಹು BC, ಆಮೇಲೆ AC, BC by AC. Next cos theta is equal to ಪಕ್ಕದ ಬಾಹು ಮತ್ತು ವಿಕಿರಣ AB by AC, 7 by 113 ಬಂತು ನಿಮಗೆ. ಅರ್ಥ ಆಯ್ತಾ? ಈಗ ಫಸ್ಟ್ ಕ್ವೆಶನ್ ಬರಿಬೇಕೀಗ. ಈಗ ಫಸ್ಟ್ ಕ್ವೆಶನ್ ಏನು? 1 plus sine theta into 1 minus sine theta ಭಾಗಿಸು 1 plus cos theta into 1 minus cos theta. ಈಗ ನೀವು ಏನು ಮಾಡೋದು ಬೇಕಾಗಿಲ್ಲ, ಇದು ಸೈನ್ ಟೀಟಾ ಬದಲು ಬೆಲೆ ಹಾಕಬೇಕು. ಈಗ ಫಸ್ಟ್ ಅದು ಬೆಲೆ ಹಾಕೋಕ್ಕಿಂತ ಮೊದಲು ಇದು ಯಾವ ಸೂತ್ರಕ್ಕೆ ಬರುತ್ತಾ ನೋಡಿರಿ. A plus B into A minus B. A ಅಂದರೆ 1, ಬಿ ಅಂದರೆ sine theta. A plus B into A minus B. ಆಗ ಏನಾಗುತ್ತೆ? A square minus B square. A square ಅಂತ ಅಂದರೆ 1 square minus B square, sine square theta. ಗೊತ್ತಾಗ್ತಿದೆಯಾ? ಅದೇ ಥರ ಇದನ್ನು ಕೂಡ 1 plus cos theta into 1 minus cos theta ಅಂದರೆ A plus B into A minus B is equal to A square minus B square, ಅಂದರೆ 1 square minus cos square theta. ಅರ್ಥ ಆಯ್ತಾ ನಿಮಗೆ? ಈಗ ನೀವು 1 ಸ್ಕ್ವೇರ್ ಅಂದರೆ 1 ಮೈನಸ್ ಸೈನ್ ಟೀಟಾ ಅಂದರೆ ಎಷ್ಟು ಬಂದಿದೆ ನಮಗೆ? 8 ಬೈ ರೂಟ್ 113. ನೆಕ್ಸ್ಟ್ ಏನಿದೆ ಇಲ್ಲಿ? ಭಾಗಿಸು ಚಿಹ್ನೆ. ಈಗ 1 ಮೈನಸ್ ಕಾಸ್ ಸ್ಕ್ವೇರ್ ಅಂತ ಅಂದರೆ 7 ರೂಟ್ 113. ಗೊತ್ತಾಯ್ತಾ? ಈಗ ಏನು ಮಾಡಬೇಕು ನೀವು? ಇವೆರಡು ಇದು ಲಾಸ ತೆಗಿಬೇಕು. ಈಗ ಇವೆರಡ್ರದ್ದು ಲಾಸ ಎಷ್ಟಿದೆ? √113 ಬರುತ್ತೆ ನಿಮಗೆ. ಅರ್ಥ ಆಯಿತಾ? ಈಗ 113 ಗುಣಿಸು 1 ಎಷ್ಟಾಗುತ್ತೆ? √113 ಮೈನಸ್ 1 ಎಂಟ್ಲೆ ಎಷ್ಟು? 8. ಗೊತ್ತಾಗ್ತಿದೆಯಾ? ಭಾಗಿಸು ಪುನಃ ಇದ್ರದ್ದು ಲಾಸ ತೆಗಿರಿ, ಎಷ್ಟು ಬರುತ್ತೆ ಲಾಸ? √113. ಈಗ 1 ಗುಣಿಸು 7 7, ಯಾವ ಚಿಹ್ನೆ ಉಂಟು? ಮೈನಸ್ 1 ಗುಣಿಸು √13 √13 ಬಂತು ನಿಮಗೆ. ಗೊತ್ತಾಯ್ತಾ? ಇಲ್ಲಿ ಏನು ಕೊಟ್ಟಿದ್ದಾರೆ? ಸೈನ್ ಸ್ಕ್ವೇರ್ ಇದೆ, ಅದಕ್ಕೆ ಇಲ್ಲಿ ನೀವು ಸೈನ್ ಸ್ಕ್ವೇರ್ ಹಾಕಬೇಕು. ಇಲ್ಲಿ ಕಾಸ್ ಸ್ಕ್ವೇರ್ ಇದೆ, ಅದಕ್ಕೆ ಫುಲ್ಲು ಕಾಸ್ ಸ್ಕ್ವೇರ್ ಹಾಕಬೇಕು. ಅಂದರೆ ಇಲ್ಲಿ ನಿಮಗೆ ಇದು ಸ್ಕ್ವೇರ್, ಇಲ್ಲೂ ಕೂಡ ಸ್ಕ್ವೇರ್ ಬರುತ್ತೆ. ನೆಕ್ಸ್ಟು ಇದೂ ಸ್ಕ್ವೇರ್ ಬರುತ್ತೆ, ಇಲ್ಲೂ ಕೂಡ ಸ್ಕ್ವೇರ್ ಬರುತ್ತೆ, ಇಲ್ಲೂ ಕೂಡ ಇದು ಸ್ಕ್ವೇರ್ ಬಂತು. ಅರ್ಥ ಆಗ್ತಿದೆಯಾ ನಿಮಗೆ? ಈಗ 113 ಸ್ಕ್ವೇರ್ ಅಂದರೆ 113 ಮಾತ್ರ ಇಲ್ಲೇ ಬರಿತೀನಿ ನಾನು. 113 ಮೈನಸ್ 8 ಸ್ಕ್ವೇರ್ ಅಂದರೆ 64. 113 √113 ಹೋಲ್ ಸ್ಕ್ವೇರ್ ಅಂದರೆ ಒಂದು ಸಲ ಬರೆದ್ರೆ ಆಯ್ತು ನೀವು 113ನ್ನು. ಅರ್ಥ ಆಯ್ತಾ? ಭಾಗಿಸು 113 ಸ್ಕ್ವೇರ್, √113 ಸ್ಕ್ವೇರ್ ಅಂದರೆ ರೂಟ 113 ಒಂದು ಸಲ ಬರೆದ್ರೆ ಆಯಿತು. ಮೈನಸ್ 7 ಏಳೆ 49 ಭಾಗಿಸು 113. ಈಗ ಏನು ಬರುತ್ತೆ ನಿಮಗೆ? 113 ಮೈನಸ್ 64 ಭಾಗಿಸು 113, ಇದು ಏನಾಗುತ್ತೆ? ಗುಣಿಸು ಚಿಹ್ನೆ ಆಗುತ್ತೆ. ಇದರದ್ದು ಛೇದ ಅಂಶ ಮೇಲೆ ಕೆಳಗೆ ಆಗುತ್ತೆ. ಛೇದ ಇದ್ದಿದ್ದು ಅಂಶ ಆಗುತ್ತೆ, ಅಂಶ ಇದ್ದಿದ್ದು ಛೇದ ಆಗುತ್ತೆ ಇಲ್ಲಿ ನಿಮಗೆ. ಗೊತ್ತಾಗ್ತಿದೆಯಾ? 113 ಮೈನಸ್ 64, 113 ಇಲ್ಲಿ ಬರೆದಿದ್ದೀನಿ. ಗುಣಿಸು ಭಾಗಿಸಿ ಇದ್ದಿದ್ದು ಗುಣಾಕಾರ ಆಗುತ್ತೆ. ನೆಕ್ಸ್ಟ್ 113 ಮೈನಸ್ 49, ಈ 113 ಮೇಲೆ ಹೋಗುತ್ತೆ, ಇದು ಕೆಳಗಡೆ ಬರುತ್ತೆ. ಈಗ ಇದು ಮತ್ತು ಇದನ್ನು ಹೊಡೀರಿ ನೀವು. ಈಗ 113ರಿಂದ 64 ತೆಗೆದ್ರೆ ನಿಮಗೆ 49 ಬರುತ್ತೆ. ಭಾಗಿಸು 113ರಿಂದ 49 ಕಳೆದ್ರೆ 64 ಬರುತ್ತೆ ನಿಮಗೆ. ಈಗ ಇದ್ರದ್ದು ಉತ್ತರ ಎಷ್ಟು ಬಂತು ನಿಮಗೆ? 64 ಬಂತು. ಅರ್ಥ ಆಗ್ತಿದೆಯಾ ನಿಮಗೆ? 1 plus sine theta into 1 minus sine theta ಭಾಗಿಸು 1 plus cos theta into 1 minus cos theta is equal to 1 square minus sine square theta ಭಾಗಿಸು 1 square minus cos square theta. Next 1 into 1 1, sine square ಅಂತ ಅಂದರೆ 8/√13 ಹೋಲ್ ಸ್ಕ್ವೇರ್ ಭಾಗಿಸು 1 ಗುಣಿಸು 1 ಅಂದರೆ 1 ಮೈನಸ್ ಕಾಸ್ ಸ್ಕ್ವೇರ್ ಅಂದರೆ 7 ಭಾಗಿಸು √113 ಹೋಲ್ ಸ್ಕ್ವೇರ್. ಅರ್ಥ ಆಯ್ತಿದವ? ಇದಿಷ್ಟನ್ನು ಈಗ ಇಲ್ಲಿ ಲಾಸ ತೆಗೆದಾಗ ಇಲ್ಲಿ 113 ಹೋಲ್ ಸ್ಕ್ವೇರ್. ಇಲ್ಲಿ ಆ್ಯಕ್ಚುಲಿ ನಾನು ಡೈರೆಕ್ಟಾಗಿ 113 ಬರಿಬೇಕಿತ್ತು. ಇಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗಿಗೆ ವರ್ಗ ಬರ್ದಿರಲಿಲ್ಲ ಅಲ್ಲ, ಅದಕ್ಕೆ ಇಲ್ಲಿ ವರ್ಗಮೂಲ ಹಾಗೆ ಸ್ಕ್ವೇರ್ ಅಂತ ಬರೆದಿದ್ದೀನಿ. ನೀವು ಡೈರೆಕ್ಟಾಗಿ 113 ಮೈನಸ್ 64 ಭಾಗಿಸು 113 ಆ ಥರನೂ ಬರಿಬೋದು. ಡೈರೆಕ್ಟ್ ಈ ಸ್ಟೆಪ್ಪಿಗೆ ಬರ್ಬೋದು. ಅಂದರೆ √113ದ್ದು ಸ್ಕ್ವೇರ್ 113, 8 ವರ್ಗ ಅಂದರೆ 64, 113 ಹೋಲ್ ಸ್ಕ್ವೇರ್ ಅಂದರೆ 113 ಭಾಗಿಸು 113 ಹೋಲ್ ಸ್ಕ್ವೇರ್ ಅಂತ ಅಂದರೆ 113 ಮೈನಸ್ 7 ಸ್ಕ್ವೇರ್ ಅಂದರೆ 49 ಭಾಗಿಸು 113. ಈಗ 113 ಮೈನಸ್ 64 ಭಾಗಿಸು 113 ಗುಣಿಸು ಆಗುತ್ತೆ. ಈಗ 113 ಮೈನಸ್ 49 ಕೆಳಗಡೆ ಬರುತ್ತೆ, ಮೇಲ್ಗಡೆ ಇದು ಬರುತ್ತೆ ನಿಮ್ಗೆ ಉತ್ತರ. ಈಗ ಉತ್ತರ ಎಷ್ಟು ಬಂತು ನಿಮಗೆ? 49 ಭಾಗಿಸು 64 ಬಂತು ನಿಮಗೆ. ಅರ್ಥ ಆಗ್ತಿದೆಯಾ? ಈಗ ನಿಮಗೆ ಇದು ಕಾಸ್ ಸ್ಕ್ವೇರ್ ಟೀಟಾ ಭಾಗಿಸು sine square theta is equal to cot square theta. ಇದು ಫಾರ್ಮುಲಾ. ಇದು ಕಾಟ್ ಸ್ಕ್ವೇರ್ ಟೀಟಾ ಅಂತ ಅಂದರೆ ಕಾಸ್ ಸ್ಕ್ವೇರ್ ಟೀಟಾ ಭಾಗಿಸು ಸೈನ್ ಸ್ಕ್ವೇರ್ ಟೀಟಾ ಸಮ ಕಾಟ್ ಸ್ಕ್ವೇರ್ ಟೀಟಾ ಅಂತ ಹೇಳ್ಕೊಂಡು. ಅರ್ಥ ಆಗ್ತಿದೆಯಾ ನಿಮಗೆ? ಈಗ ನಿಮಗೆ ಪ್ರಶ್ನೆಯಲ್ಲಿ ಇಲ್ಲಿ ಕೆಳಗಡೆ ಏನು ಕೊಟ್ಟಿದ್ದಾರೆ? ಕಾಟ್ ಸ್ಕ್ವೇರ್ ಟೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂಥೇಳಿ ಕೊಟ್ಟಿದ್ದಾರೆ, ಹೌದಾ? ಈಗ ಕಾಟ್ ಸ್ಕ್ವೇರ್ ಅಂತ ಅಂದರೆ ಕಾಟ್ ಅಂತ ಅಂದರೆ ಎಷ್ಟು? 7/8. ಸ್ಕ್ವೇರ್ ಅಂದರೆ ಹೋಲ್ ಸ್ಕ್ವೇರ್, 7 ಏಳೆ 49, 8 ಎಂಟ್ಲೆ 64. ಈಗ ಇದ್ರದ್ದು ಉತ್ತರ ಆಮೇಲೆ ಕಾಟ್ ಸ್ಕ್ವೇರ್ ಟೀಟಾ ಎರಡರದ್ದು ಉತ್ತರ ನಿಮಗೆ ಸೇಮ್ ಬರುತ್ತೆ, ಗೊತ್ತಾಯ್ತಲ್ಲ? Cot square theta is equal to 7 ವರ್ಗ ಭಾಗಿಸು 7/8 ಹೋಲ್ ಸ್ಕ್ವೇರ್ ಸಮ 49 ಭಾಗಿಸು 64. ಅದೇ ಥರ 1 plus sine theta into 1 minus sine theta ಭಾಗಿಸು 1 plus sine cos theta into 1 minus cos theta ಅಂದರೆ ಅದ್ರ ಬೆಲೆನೂ ನಿಮಗೆ 49 ಭಾಗಿಸು 64 ಬಂತು. ಎರಡನೇ ಪ್ರಶ್ನೆದ ಬೆಲೆನೂ 49 ಭಾಗಿಸು 64 ಬಂತು, ಗೊತ್ತಾಯ್ತಲ್ಲ?
ನಿಮಗೆ ಇದು ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.